Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಕ್ಕಾಪಟ್ಟೆ ಕಷ್ಟ ಅನ್ಸೋದು ಅಥವಾ ಕಿರಿಕಿರಿ ಅನ್ಸೋದು, ಸಮಸ್ಯೆ ಅನ್ಸೋದು ಒಂದ್ ಎರಡು ಮೂರು ರೀಸನ್. ಒಂದು ಟ್ರಾಫಿಕ್ ಜಾಮ್ ಕಿರಿಕಿರಿ, ಇನ್ನೊಂದು ಮಳೆ ಬಂತು ಅಂತಂದ್ರೆ ರೋದ್ನೆ, ಮತ್ತೊಂದು ನಿನ್ ಗೊತ್ತಾ ಈ ಕಸ ಬಿಸಾಕೋರ್ ಕಾಟ. ಎಲ್ಲ ಬೇಕು ಅಲ್ಲಿ ಕಸ ಬಿಸಾಕೋದು, ಯಾರ ಮನೆ ಕಸ ಎಲ್ಲಿ ಬಿದ್ದಿದೆ ಅನ್ನೋದೇ ಗೊತ್ತಾಗಲ್ಲ. ಸಾಕಷ್ಟು ರೂಲ್ಸ್ ಅಂತೂ ಜಾರಿಗೆ ತಂದಿದ್ದಾಯ್ತು, ಯಾವುದು ವರ್ಕೌಟ್ ಆಗಿಲ್ಲ. ಈಗ ವಿಭಿನ್ನವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಎಲ್ಲೆಂದ್ರಲ್ಲಿ ಕಸ ಹಾಕ್ತಾ ಇದ್ದೀರಾ ಅಂತಂದ್ರೆ ಈ ಸ್ಟೋರಿ ನೀವು ನೋಡ್ಲೇಬೇಕು. ಇದೊಂದು ಬಿಗ್ ಶಾಕ್ ಕಸ ಹಾಕೋರಿಗೆ. ಸಿಟಿಯಲ್ಲಿ ಜಿಬಿ ಅಧಿಕಾರಿಗಳು ಒಂದು ವಿಭಿನ್ನ ಕಾರ್ಯಾಚರಣೆಗೆ ಇಳಿದು ಬಿಟ್ಟಿದ್ದಾರೆ. ಇಲ್ಲಿವರೆಗೂ ಈ ಕಸ ಹಾಕೋದನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವೇ ಆಗಿಲ್ಲ, ಇನ್ನು ಮೇಲೆ ಕಂಟ್ರೋಲ್ ಆಗತ್ತೆ. ಯಾಕೆ ಅಂದ್ರೆ ಆ ತರದೊಂದು ಯೋಜನೆಯನ್ನ ಇದೀಗ ಅಧಿಕಾರಿಗಳು ತಂದಿರೋದು. ಕೇಳೋದಕ್ಕೆ ನೋಡೋದಕ್ಕೆ ನಗು ಬರುತ್ತೆ, ಬಟ್ ಸೀರಿಯಸ್ ಆಗಿದೆ ಈ ಮ್ಯಾಟ್ರು. ಕಸ ಎಸೆಯುವವರ ಮನೆ ಮುಂದೆನೆ ಹೋಗಿ ಕಸ ಸುರಿದು ಜಾಗೃತಿ ಮೂಡಿಸ್ತಾ ಇರೋದು. 218 ಮನೆಗಳ ಮುಂದೆ ಕಸ ಸುರಿದ ಜಿಬಿಎ ಅಧಿಕಾರಿಗಳು ಒಂದೆರಡಲ್ಲ, 218 ಮನೆಗಳ ಮುಂದೆ ಅವರು ಬಿಸಾಕಿದ ಕಸನ ತಗೊಂಡೋಗಿ ತೆಗೆದು ಬಿಸಾಕಿದ್ದಾರೆ ಅಧಿಕಾರಿಗಳು. ಎತ್ತಿ ಈಗ ನೋಡೋಣ ಅಂತ. ಒಂದೇ ದಿನ 2.80 ಲಕ್ಷ ರೂಪಾಯಿ ದಂಡ ವಸೂಲಿ ಆಗಿದೆ. ಮೊದಲ ಬಾರಿ ಕಸ ಸುರಿದವರಿಗೆ 1000 ರೂಪಾಯಿ ದಂಡ. ಅಲ್ಲದೆ ಮನೆ ಮುಂದೆ ಕಸ ಸುರಿದು ತಮಟೆ ಬಾರಿಸಿ ಜಾಗೃತಿ. ಅದೇ ಮನೆಯವರು ಎರಡನೇ ಬಾರಿ ಕಸ ಸುರಿದ್ರೆ ಬಿಗ್ 5000 ದಂಡ. ಮನೆ ಹೊರಗಲ್ಲ, ಮನೆ ಒಳಗೇ ಕಸ ಸುರಿದು ಜಾಗೃತಿಗೆ ಸಜ್ಜು. ಜಿಬಿ ಅಧಿಕಾರಿಗಳ ಈ ನಡೆಗೆ ಹಲವರಿಂದ ಭಾರಿ ಮೆಚ್ಚುಗೆ. ಸರಿಯಾಗಿ ಕಸ ಸಂಗ್ರಹಕ್ಕೆ ಬರ್ತಿಲ್ಲ ಅಂತ ಕೆಲವರು ವಾದ ಬೇರೆ ಮಾಡ್ತಾ ಇದ್ದಾರೆ. ನೋಡಿ, ಬಹಳ ವರ್ಷಗಳಿಂದ ಹೇಳ್ತಾನೆ ಇದ್ರು, ಸಿಸಿಟಿವಿಗಳನ್ನು ಹಾಕೊಳ್ತಾ ಇದ್ರು. ಆಮೇಲೆ ಇಲ್ಲಿ ಕಸ ಹಾಕ್ತೋರು ಅಂತೋರು ಇಂತೋರು ಅಂತೆಲ್ಲ ಗೋಡೆ ಬರಹಗಳೆಲ್ಲ ಇರ್ತಿತ್ತು, ನೀವು ನೋಡಿರ್ಬೋದು. ಆಮೇಲೆ ಇದು ಕಾಮಿಡಿ ತರನೂ ಕೆಲವರೆಲ್ಲ ಇದನ್ನ ಟ್ರೋಲ್ ಮಾಡ್ತಾ ಇದ್ರು. ಬಟ್ ಯಾಕೋ ಸರಿನೇ ಹೋಗ್ತಿರ್ಲಿಲ್ಲ. ಅದಕ್ಕೆ ಏನ್ ಮಾಡಿದ್ದಾರೆ ಅಂದ್ರೆ, ಯಾರು ಎಲ್ ಬೇಕಲ್ಲಿ ಕಸ ಹಾಕ್ತಾರೋ ಅವ್ರ ಮನೆ ಮುಂದೆ ಬಂದು ಕಸನ ಇಟ್ಟಿದ್ದಾರೆ. ಈಗ ಇವರು ಈ ಕಸನೆಲ್ಲ ಎತ್ತು ಬಿಸಾಕ್ಬೇಕು. ಎಂತ ವಾಸನೆ, ಎಂತ ಗಲೀಜು, ಅಕ್ಕಪಕ್ಕದ ಮನೆಯವ್ರ ಮುಂದೆ ಮಾನ ಮರ್ಯಾದೆ ಹೋಗುತ್ತೆ. ಹಾಗಾಗಿ ಇನ್ಮೇಲೆ ಕಸ ಬಿಸಾಕಕ್ಕೂ ಮುಂಚೆ 100 ಬಾರಿ ಯೋಚನೆ ಮಾಡ್ಬೇಕು, ಬಿಸಾಕ್ಬೇಕಾ ಕಸನ ಅಂತ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಮೊದಲ ಬಾರಿ ಕಸ ಬಿಸಾಕಿದ್ರೆ 1000 ರೂಪಾಯಿ ದಂಡ ಹಾಕ್ತಾರಂತೆ, ಮನೆ ಮುಂದೆ ಕಸ ಹಾಕ್ತಾರಂತೆ. ನೀವು ಹಂಗೂನು ದುರಹಂಕಾರದಲ್ಲಿ ಅಯ್ಯೋ ಏನ್ ಮಾಡ್ತಾರೆ ಅಂತ ಅನ್ಕೊಂಡು ಅಥವಾ ಯಾರಿಗೂ ಗೊತ್ತಾಗಲ್ಲ ಅನ್ಕೊಂಡು ಇನ್ನೊಂದ್ಸತಿ ಕಸ ಬಿಸಾಕಕ್ ಹೋದ್ರು ಮನೆ ಒಳಗಡೆನೆ ತಂದು ಕಸ ಎಲ್ಲ ಸುರಿತಾರಂತೆ. ಅದು ಇನ್ನೂ ರೋದ್ನೆ. ನೋಡಿ ಹೆಂಗ್ ಕಸ ಸುರಿತಾ ಇದಾರೆ ಮನೆ ಮುಂದೆ ತಂದು ಅಂತ. ಅಂದ್ರೆ ಅರ್ಥ ಆಗಲ್ಲ ನಮ್ ಜನಕ್ಕೆ ಅನ್ನೋದು. ಆ ಕಾರಣಕ್ಕಾಗಿ ಎಷ್ಟು ಬಾರಿ ಹೇಳಿದ್ರು ಕೂಡ ಕಸ ತಂದ್ ತಂದ್ ಹಾಕ್ತಾರೆ. ನೀವು ಒಂದ್ ಚೀಲ ಹಾಕ್ತೀರಾ ಅಂತ ಇಟ್ಕೊಳ್ಳಿ, ಆಮೇಲೆ ಅವ್ರು ಒಂದ್ ಲೋಡ್ ತಂದು ಇಲ್ಲಿ ಸುರಿತಾ ಇರೋದು ನೋಡ್ಬೋದು. ಇದನ್ನ ಕ್ಲೀನ್ ಮಾಡೋದು ಯಾರು, ಹೆಂಗ್ ಕ್ಲೀನ್ ಮಾಡೋದು, ಇದನ್ನ ತಗೊಂಡೋಗಿ ಹಾಕದಿ ಎಲ್ಲಿ, ಟೆನ್ಷನ್ನು. ಸೊ ಒಂದೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಕೆಲವ್ರು ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ದಾರೆ, ಹಿಂಗೆ ಆಗ್ಬೇಕು ಅಂತ. ಇನ್ ಕೆಲವ್ರಿಗೆ ಏನ್ ಗೊತ್ತಾ ಸಮಸ್ಯೆ, ಗಂಡ ಹೆಂಡತಿ ಇಬ್ರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಇಬ್ರಿಗೂ ಶಿಫ್ಟ್ ಲೆಕ್ಕದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಕಸ ಬಿಸಾಕಕ್ಕೆ ಯಾವಾಗ ಬಿಸಾಕೋದು, ಕಸ ತೆಗೆದುಕೊಂಡು ಹೋಗಕ್ ಬರೋರು ಯಾವಾಗ ಬರ್ತಾರೆ, ನಾವು ಎಲ್ಲಿ ಹಾಕ್ಬೇಕು, ಎಲ್ಲಿ ಇಡಬೇಕು, ನಾವು ಮನೇಲೇ ಇರಲ್ಲ, ನಾವು ಮನೇಲಿ ಇಲ್ದಿದ್ದಾಗ ಕಸ ತಗೊಂಡು ಹೋಗಕ್ ಬರ್ತಾರೆ, ಏನ್ ಮಾಡೋದು ಅನ್ನೋದು ಕೆಲವ್ರ ಪ್ರಶ್ನೆ. ಗೊತ್ತಿಲ್ಲ, ನಿಮ್ ಸಮಸ್ಯೆ ನೀವು ಹೆಂಗ್ ಬಗೆಹರಿಸ್ಕೊಳ್ತೀರೋ ನಿಮಗ್ ಬಿಟ್ಟಿದ್ದು. ನೀವು ಕೆಲ್ಸನೇ ಬಿಡ್ತಿರೋ ಅಥವಾ ಕೆಲ್ಸಕ್ಕೆ ಹೋಗುವಾಗ ಬೇಕಾದ್ರೆ ಕಸ ತಗೊಂಡು ಹೋಗ್ತಿರೋ ಅದು ಗೊತ್ತಿಲ್ಲ ಅಂತ ಮತ್ತೆ ಹೋಗುವಾಗ ಅಂತೀವಿ ಬಿಸಾಕ್ ಹೋಗ್ಬೇಡಿ, ಮತ್ತೆ ಸಮಸ್ಯೆ ಆಗತ್ತೆ. ಅದ್ ಹೆಂಗೆ ಸಮಸ್ಯೆ ಆಗ್ತಿದೆ, ಹೆಂಗೆ ಅಡ್ರೆಸ್ ಗೊತ್ತಾಗತ್ತೆ ಅಂತಂದ್ರೆ, ನೀವು ಬೈಕಲ್ಲೋ ಇನ್ನೊಂದ್ರಲ್ಲೋ ಮತ್ತೊಂದ್ರಲ್ಲೋ ಹೋಗ್ತಿರಲ್ಲ, ನಿಮ್ಮ ಈ ಬೈಕ್ ನಂಬರ್ನ ತಗೊಳ್ತಾರೆ, ಕಾರ್ ನಂಬರ್ನ ತಗೊಳ್ತಾರೆ, RTO ಹತ್ರ ಕೊಟ್ಬಿಟ್ರೆ ಸಾಕಲ್ಲ, ನಿಮ್ದು ಇಡೀ ವಂಶನೇ ಅಲ್ಲಿ ಗೊತ್ತಾಗ್ಬಿಡುತ್ತಲ್ಲ. ಒಂದು ಇನ್ನೊಂದೇನು ಅಂದ್ರೆ, ಈ ಪಾರ್ಸೆಲ್ ಬಂದಿರುತ್ತೆ ನೋಡಿ, ಬೇರೆ ಬೇರೆ ಕಂಪ್ನಿಗಳಿಂದ ನಾವು ಮನೇಲಿ ಕುತ್ಕೊಂಡು ಆರ್ಡರ್ ಮಾಡಿರ್ತೀವಲ್ಲ, ಅಲ್ಲಿ ನಮ್ದು ಅಡ್ರೆಸ್ ಇರುತ್ತಲ್ಲ, ಆ ಕವರ್ನು ಕೆಲವ್ರು ಬಿಸಾಕ್ಬಿಟ್ಟಿರ್ತಾರೆ, ಆ ಅಡ್ರೆಸ್ಸಿಗೆ ಹುಡ್ಕೊಂಡ್ ಬರ್ತಾರೆ. ಎರಡು ತರ ಆಗ್ತಾ ಇದೆ. ಹಂಗಾಗಿ ಸ್ವಲ್ಪ ಇನ್ ಕಸ ಬಿಸಾಕ್ಬೇಕಾದ್ರೆ ಯೋಚನೆ ಮಾಡಿ. ಕೆಲವರು ಅನಿವಾರ್ಯ ಪರಿಸ್ಥಿತಿ ಏನ್ ಮಾಡೋದು, ಬಿಸಾಕ್ಬೇಕಲ್ಲ ಅಂತ ಬಿಸಾಕ್ತಿದ್ರು, ಅವ್ರಿಗೂ ಕೂಡ ಈಗ ಸಮಸ್ಯೆ.
ಕೇಳ್ರಪ್ಪ ಕೇಳಿ, ಕೇಳ್ರಪ್ಪ ಕೇಳಿ. ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ನಿಯಮಿತ ವತಿಯಿಂದ ಮುಖ್ಯವಾದ ಪ್ರಕಟಣೆ. ಎಲ್ಲ ನಾಗರಿಕರಲ್ಲಿ ಕಳಕಳಿಯ ವಿನಂತಿ. ನಾಗರಿಕರೇ, ತಮ್ಮ ಮನೆಯ ಕಸವನ್ನು ಹಸಿ ಕಸ, ಒಣ ಕಸ ಹಾಗೂ ಸ್ಯಾನಿಟರಿ ಕಸವನ್ನಾಗಿ ವಿಂಗಡಿಸಿ ತಮ್ಮ ಮನೆಯ ಮುಂದೆ ಬರುವ
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್ ಹೆಗ್ಡೆ. ಗಣೇಶ್, ನಿಜವಾಗ್ಲೂ ಈ ಥರದೊಂದು ಕೆಲಸ ಆಗ್ಬೇಕಾಗಿತ್ತು. ಸಾಕಷ್ಟು ರೂಲ್ಸ್ ತಂದ್ರೂ ಕೂಡ ನಮ್ ಜನ ಕೇಳ್ತಾ ಇರ್ಲಿಲ್ಲ. ಕೆಲವರಿಗೆ ಇದರಿಂದ ಇರುಸು ಮುರುಸು ಆಗತ್ತೆ, ಬಟ್ ಕೆಲವರು ಇದನ್ನ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತಿನ ಕಾರ್ಯಾಚರಣೆ ಹೆಂಗಿತ್ತು, ಯಾವ ತರ ರಿಯಾಕ್ಷನ್ಸ್ ಇತ್ತು ಜನಗಳದ್ದು?
ಖಂಡಿತವಾಗ್ಲೂ ಈಗ ಕಳೆದ ಮೂರ್ನಾಲ್ಕು ದಿನಗಳಿಂದ ಒಂದು ರೀತಿಯಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಘನತ್ಯಾಜ್ಯ ನಿರ್ವಹಣಾ ಕಂಪನಿ ಅಂತ ಅದರ ವ್ಯಾಪ್ತಿಗೆ ಬರುವಂತಹ ಕಸ ವಿಲೇವಾರಿಯನ್ನು ಮಾಡುವಂತಹ ಕಂಪನಿ ಸಾಕಷ್ಟು ಕ್ರಮವನ್ನು ಕೈಗೊಳ್ತಾ ಇರುವಂತದ್ದು. ಅಂದ್ರೆ ಬೆಂಗಳೂರನ್ನ ಸ್ವಚ್ಛವಾಗಿರ್ಬೇಕು ಅನ್ನುವಂಥದ್ದು ಬ್ರ್ಯಾಂಡ್ ಬೆಂಗಳೂರು ಕಂಪನಿ ಅಡಿಯಲ್ಲಿ ಬೆಂಗಳೂರಿನ ಸುತ್ತಮುತ್ತ, ಅದರಲ್ಲೂ ಕೂಡ ರಸ್ತೆ ಅಕ್ಕಪಕ್ಕದಲ್ಲಿ ಏನಿರ್ತವೆ ಈ ತರ ಬ್ಲಾಕ್ ಸ್ಪಾಟ್ಗಳು ಇರುವಂತದ್ದು, ಹಾಗೇನೆ ಕಸಗಳನ್ನ ಎಲ್ಲಿನಲ್ಲಿ ಬಿಸಾಡುವಂತವ್ರ ಮೇಲೆ ಈಗಾಗಲೇ ಕ್ರಮವನ್ನ ಕೈಗೊಳ್ತಾ ಇರುವಂತದ್ದು. ಇದು ಎಲ್ಲ ರೀತಿಯಲ್ಲಿ ಮುಜುಗರ ತರುವಂತ, ಅಂದ್ರೆ ಯಾರು ಕಸವನ್ನ ಎಸೀತಾರೆ, ಒಗೀತಾರೆ, ಕಂಡ ಕಂಡಲ್ಲಿ ಎಸೆಯುವಂತ ಪ್ರಕ್ರಿಯೆಗಳಾಗ್ತಾ ಇದೆ. ಅದಕ್ಕೆ ಈಗ ಮಾರ್ಷಲ್ಗಳನ್ನು ನೇಮಿಸಿ ಅಲ್ಲಿ ಸ್ಥಳಕ್ಕೆ ದಂಡವನ್ನು ಹಾಕುವಂತ ಪ್ರಕ್ರಿಯೆಗಳಾಗ್ತಾ ಇತ್ತು. ಅದಾದ್ರೂ ಕೂಡ ಎಚ್ಚೆತ್ಕೊಳ್ತಿರ್ಲಿಲ್ಲ. ಕೆಲವೊಂದ್ ಕಡೆ CC camera ಕೂಡ ಅಳವಡಿಕೆ ಮಾಡಲಾಗಿತ್ತು, ಅದಾದ್ರೂ ಕೂಡ ಜನರು ಎಚ್ಚೆತ್ಕೊಳ್ತಿರ್ಲಿಲ್ಲ. ಇದೀಗ ಒಂದ್ ರೀತಿಯಲ್ಲಿ ನೇರವಾಗಿ ಅವರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಹಾಗೆ ಅಕ್ಕಪಕ್ಕದ ಮನೆಯವರಿಗೆ ಕಾರಣವಾಗಿ ಇವರಿಗೆ ಮರ್ಯಾದೆಯನ್ನು ಕಳೆದ್ರೆ ಇವರಿಗೆ ಬುದ್ಧಿ ಬರುತ್ತೆ ಅನ್ನೋ ದೃಷ್ಟಿಯಲ್ಲಿ ಈಗ ಈ ಅಧಿಕಾರಿಗಳು ಅಂತಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳು ಈಗ ಮುಂದಾಗ್ತಾ ಇರುವಂತದ್ದು. ಮುಖ್ಯವಾಗಿ ಎಲ್ಲೆಲ್ಲಿ ಕಸವನ್ನ ಎಸೆತಾರೆ ಆ ಸಂದರ್ಭದಲ್ಲಿ ಮಾರ್ಷಲ್ಗಳು ಅವರನ್ನು ನೋಡ್ಕೊಳ್ಳುವಂಥದ್ದು, ಆ ತರ ಎಸೆದಿರುವಂತದಕ್ಕೆ ಸಂಬಂಧಪಟ್ಟಾಗೆ ಕೆಲವೊಂದಿಷ್ಟು ಎವಿಡೆನ್ಸ್ ಗಳನ್ನ ತೆಗೆದುಕೊಂಡು ಅವರ ಮನೆಯನ್ನೇ ಟ್ರೇಸ್ ಔಟ್ ಮಾಡಿ ಅವರ ಮನೆ ಮುಂದೆ ಕಸವನ್ನ ಹಾಕುವಂಥದ್ದು. ಅಲ್ಲದೆ ಪ್ರತಿ ಒಂದು ಕುಟುಂಬ ಈ ರೀತಿಯಲ್ಲಿ ನಿಯಮವನ್ನು ಉಲ್ಲಂಘನೆ ಮಾಡಿದಂತಹ ವ್ಯಕ್ತಿಗೆ 1,000 ದಂಡವನ್ನ ವಿಧಿಸುವಂತಹ ಕೆಲಸ ಕೂಡ ಆಗ್ತಾ ಇದೆ. ಈಗಾಗಲೇ 3-4 ದಿನಗಳಿಂದ 2 ಲಕ್ಷಕ್ಕೂ ಹೆಚ್ಚು ಮೊತ್ತ ಈಗ ಸಂಗ್ರಹ ಆಗಿರುವಂತದ್ದು. ಮೊತ್ತ ಸಂಗ್ರಹದ ಜೊತೆಗೆ ಕಸವನ್ನ ಈ ರೀತಿ ಬೇಕಾಬಿಟ್ಟಿ ಎಸೆಬಾರದು, ಅದಕ್ಕೊಂದು ಸಿಸ್ಟಮ್ ಇದೆ. ಪ್ರತಿನಿತ್ಯವೂ ಕೂಡ ಕಸ ವಿಲೇವಾರಿ ಆಗುತ್ತೆ. ಮನೆ ಬಾಗಿಲಿಗೆ ಕಸವನ್ನ ತೆಗೆದುಕೊಳ್ಳುವಂತವ್ರು ಕೂಡ ಬರ್ತಾರೆ, ಅಲ್ಲೇ ಕಸವನ್ನ ಹಾಕ್ಬೇಕು ಅನ್ನುವಂತ ಒಂದಿಷ್ಟು ಕಠಿಣವಾದ ಸಂದೇಶವನ್ನ ಮಾರ್ಷಲ್ಗಳಿಗಾಗ್ಲೇ ಜನರಿಗೆ ತಿಳಿಸ್ತಾ ಇರುವಂತದ್ದು. ಇದೆಲ್ಲ ಒಂದು ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಬೆಂಗಳೂರು ಕ್ಲೀನ್ ಸಿಟಿ ಆಗಿ ಪರಿವರ್ತನೆ ಆಗ್ಲಿಕ್ಕೆ ಇದು ದೊಡ್ಡ ಮಟ್ಟದ ಹೆಜ್ಜೆ ಅಂತ ಈಗ ಒಂದು ರೀತಿಯಲ್ಲಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಒಟ್ಟಾರೆ ಏನಂತಂದ್ರೆ ಈ ತರದ ಒಂದು ಕ್ರಮಗಳಿಂದ ಜನರು ಬುದ್ಧಿ ಕಲ್ತಾರ ಅನ್ನೋದು ಕೂಡ ಈಗ ನೋಡ್ಬೇಕಾಗತ್ತೆ. ನೀತಿ.
ಗಣೇಶ್, ಇನ್ನೊಂದು ಪ್ರಶ್ನೆ ಅಂದ್ರೆ ಕೆಲವರು ಇಲ್ಲಿ ಅಸಮಾಧಾನ ಬೇಸರ ಕೂಡ ವ್ಯಕ್ತಪಡಿಸ್ತಾ ಇದ್ರು. ಅಂದ್ರೆ ಕೆಲವರು ನಿರ್ವಹಣೆಗೆ ಅಂತಾನೆ ಬರಲ್ಲ ಅಂತ, ಇನ್ ಕೆಲವರಿಗೆ ನಾವು ಕೆಲ್ಸಕ್ಕೆ ಹೋಗೋದ್ರಿಂದ ಆ ಟೈಮಿಂಗ್ಸ್ನ ಮ್ಯಾಚ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹಾಗಾಗಿ ಕಸ ಬಿಸಾಕಕ್ಕೆ ಆಗ್ತಾ ಇಲ್ಲ ಇನ್ ಟೈಮಿಗೆ ಅಂತ. ಸೊ ಅದಕ್ಕೂ ಅಂತನೂ ಏನಾದರೂ ಆಪ್ಷನ್ಸ್ಗಳಿದೆಯಾ? ಅದ್ರ ಬಗ್ಗೆನೂ ಕೂಡ ಹೆಚ್ಚಿನ ರೀತಿ ಗಮನ ಹರಿಸಲಾಗ್ತಾ ಇದೆಯಾ?
ಜನಸಾಮಾನ್ಯರಿಂದ ಈ ರೀತಿ ಅಹವಾಲುಗಳು, ಅಸಮಾಧಾನಗಳು ಬಂದೇ ಬಂದಿರುವಂತದ್ದು. ಕಾರಣ ಇಷ್ಟೇ, ಈ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಗಲಿ ಅಥವಾ ಘನತ್ಯಾಜ್ಯ ನಿರ್ವಹಣಾ ಕಂಪನಿಯ ಪೌರಕಾರ್ಮಿಕರು ಏನಿರ್ತಾರೆ, ಅವರು ಬರುವಂತಹ ಸಮಯದಲ್ಲಿ ಕಸವನ್ನ ನಾವು ಎಸೆಯಲಿಕ್ಕಾಗಲ್ಲ, ವಿಲೇವಾರಿ ಮಾಡ್ಲಿಕ್ಕಾಗಲ್ಲ, ಅಥವಾ ಕಸದ ಹಸಿ ಕಸ ಒಣ ಕಸವನ್ನ ಸೆಗ್ರಿಗೇಷನ್ ಮಾಡಿ ಅವ್ರಿಗೆ ಕೊಡಕ್ಕಾಗಲ್ಲ. ನಾವು ಕೆಲಸದ ಒತ್ತಡಗಳು ಇರುವಂತದ್ದು, ಫ್ಯಾಮಿಲಿ ಜಂಜಾಟಗಳು ಇರುವಂತದ್ದು, ಬೇರೆ ಬೇರೆ ಕಾರಣಗಳನ್ನ ಜನಸಾಮಾನ್ಯರು ನೀಡ್ತಾ ಇದ್ರು ಕೂಡ ಅದಕ್ಕೆ ಯಾವುದೇ ರೀತಿ ಸೊಲ್ಯೂಷನ್ ಈಗ ಪಾಲಿಕೆಯಿಂದಾಗಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಿಂದ ಆಗ್ತಾ ಇಲ್ಲ ಅನ್ನುವಂಥದ್ದು. ಆದ್ರೆ ಆ ಬಗ್ಗೆನೂ ಕೂಡ ಅಧಿಕಾರಿಗಳು ಗಂಭೀರವಾದಂತಹ ಚರ್ಚೆಗಳು ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಬೆಳಗಿನ ಸಮಯ ಮತ್ತು ಸಂಜೆ ಸಮಯ ಎರಡು ಸಮಯದಲ್ಲೂ ಬರ್ಬೇಕಾಗತ್ತಾ ಅನ್ನುವಂಥದ್ದು ಕೂಡ ಇರುವಂತದ್ದು. ಈಗಾಗಲೇ ಪೌರ ಕಾರ್ಮಿಕರ ಒಂದು ರೀತಿಯಲ್ಲಿ ಪೌರ ಕಾರ್ಮಿಕರ ಸಂಖ್ಯೆ ಕೂಡ ಕಡಿಮೆ ಇದೆ. ಇಡೀ ಬೆಂಗಳೂರನ್ನು ನೋಡ್ಬೇಕಾಗಿದೆ. ಈಗ 198 ವಾರ್ಡ್ ಆಯ್ತು, 225 ವಾರ್ಡ್ ಆಯ್ತು, ಈಗ 5 ನಗರ ಪಾಲಿಕೆಗಳಾಗಿ ಪರಿವರ್ತನೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಬೆಂಗಳೂರಿನ ವ್ಯಾಪ್ತಿ ಹಿಗ್ತಾ ಇರುವಂತಹ ಸಂದರ್ಭದಲ್ಲಿ ಈ ತರ ಸಮಸ್ಯೆಗಳು ಬಂದಾಗ ಜನರೇ ಒಂದು ರೀತಿಯಲ್ಲಿ ಸರ್ಕಾರದ ನಿಯಮಗಳಿಗೆ ತಮ್ಮ ಜೀವನ ಶೈಲಿಯನ್ನ, ದಿನನಿತ್ಯದ ಕಾರ್ಯಚಟುವಟಿಕೆಗಳನ್ನ ಬದಲಾಯಿಸಿಕೊಂಡು ಅವ್ರು ಬರುವಂತ ಸಮಯದಲ್ಲಿ ಪರ್ಯಾಯವಂತ ವ್ಯವಸ್ಥೆಯನ್ನು ಮಾಡ್ಕೊಂಡು ಕಸ ವಿಲೇವಾರಿ ಮಾಡಬೇಕಾದಂತ ಜವಾಬ್ದಾರಿ ಸಾರ್ವಜನಿಕರಾಗಿದೆ ಅನ್ನುವಂತಹ ವಾದವನ್ನ ಪ್ರಾಧಿಕಾರದ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಒಟ್ಟಾರೆ ಅಂತಂದ್ರೆ ಇದು ಕೂಡ ಒಂದು ರೀತಿಯಲ್ಲಿ ಜನಸಾಮಾನ್ಯರ ಅಭಿಪ್ರಾಯ ಕೂಡ ಮುಂದಿನ ದಿನಗಳಲ್ಲಿ ಸಾಕಷ್ಟು ಚರ್ಚೆಗಳಿಗೆ ಬರುವಂತ ಸಾಧ್ಯತೆಗಳು ಇದೆ.
Thank you Ganesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.